Hi friends, welcome back to my channel ನಾ knots of elegance. So ನೋಡಿ, ನಾನಿಲ್ಲಿ ಆರೆಳೆ ದಾರ ತೊಗೊಂಡಿದ್ದೀನಿ. ದಾರ ತೊಗೊಂಡು ಒಂದು ಸ್ಲ್ಯಾಂಟಿಂಗ್ ಡಿಸೈನ್ ವಿತೌಟ್ ಕುಚ್ ಡಿಸೈನ್ನ ನಾನು ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ಈ ಥರ ಬಟ್ಟೆಗೆ ಆರೆಳೆ ದಾರ ತೊಗೊಂಡು ಈ ಥರ ಬಟ್ಟೆಗೆ ಲಾಕ್ ಹಾಕ್ಕೊಂಡು ಒನ್ ಟೂ ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ ಒಂದು ಸಲ ದಾರ ತೊಗೊಂಡು ಸ್ಲ್ಯಾಂಟಿಂಗಾಗಿ ಎಷ್ಟಕ್ಕೆ ಬರುತ್ತೋ ಅಷ್ಟಕ್ಕೆ ಇದು ಮಾಡಿಕೊಂಡು, ಸೊ ನೀಡ್ಲು ಮೇಲೆ ಒಂದು ಸಲ ದಾರ ತೊಗೊಂಡಿರ್ತೀವಿ ಅಲ್ವಾ, ಎರಡರಲ್ಲೊಂದು ಎರಡರಲ್ಲೊಂದು ಹಾಕ್ಕೊಂಡು ಮತ್ತು ಒಂದು ಚೈನ್ ಒಂದು ಚೈನ್ ಹಾಕಿದ ಮೇಲೆ ಒಂದು ಬೀಡ್ ಬೀಡ್ ಹಾಕ್ಕೊಂಡು ಮತ್ತು ಬೀಡ್ ಲಾಕ್ ಹಾಕ್ಕೊಳ್ಳಿ. ಬೀಡ್ ಲಾಕ್ ಹಾಕ್ಕೊಂಡು ಇಲ್ಲಿ ನೀಡ್ಲು ಮೇಲೆ ಒಂದು ಸಲ ದಾರ ತೊಗೊಂಡು the double crochet ಮಾಡ್ಕೊಳ್ಳಿ. ಸೊ ನೀಡ್ಲು ಮೇಲೆ ಒಂದು ಸಲ ದಾರ ತೊಗೊಂಡು ಎರಡರಲ್ಲಿ ಒಂದು ಎರಡರಲ್ಲೊಂದು ಮಾಡ್ಕೊಳ್ಳಿ. ಸೊ ನೋಡಿ, ನೀಡ್ಲು ಮೇಲೆ ಮತ್ತೊಂದು ಸಲ ದಾರ ತೊಗೊಂಡಿದ್ದೀನಿ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಹಾಕಿದ್ದೀನಿ, ಎರಡು. ಇಲ್ಲಿ ಒಟ್ಟು ಆರು ಡಬಲ್ ಕ್ರೋಶೆಟ್ ಹಾಕ್ಕೋಬೇಕು ನಾವು. ಸೊ ಆರು ಡಬಲ್ ಕ್ರೋಶೆಟ್ ಹಾಕ್ಕೊಂಡು ಈ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್. ವಿತೌಟ್ ಕುಚ್ಚು, ನಮಗೆ ಬೀಡ್ಸ್ ಹೆವಿ ಬೇಡ ಅಂತ ಯಾರು ಕೇಳ್ತಾರೆ ಅಂಥವರಿಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಆರು ಡಬಲ್ ಕ್ರೋಶ ಆಯಿತು ಅಲ್ವಾ. ಈಗ ಮತ್ತೆ ಐದು ಚೈನ್ ಹಾಕ್ಕೋಬೇಕು. ಎರಡು, ಮೂರು, ನಾಲ್ಕು, ಐದು. ಐದು ಚೈನ್ ಹಾಕ್ಕೊಂಡ್ಮೇಲೆ ಬಟ್ಟೆನ ರಿವರ್ಸ್ ಮಾಡ್ಕೊಳ್ಳಿ. ರಿವರ್ಸ್ ಮಾಡಿಕೊಂಡು ಇಲ್ಲಿ ಏನು ಬೀಡಿದೆ ಈ ಬೀಡ್ ಹತ್ರ ಲಾಕ್ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿಕೊಂಡು ಎರಡು ಚೈನ್ ಹಾಕ್ಕೊಳ್ಳಿ. ಎರಡು ಚೈನ್ ಹಾಕ್ಕೊಂಡು ಮತ್ತೆ ಬಟ್ಟೆ ರಿವರ್ಸ್ ತೊಗೊಳ್ಳಿ, ಆಯ್ತಲ್ವಾ. ಮತ್ತು ಇಲ್ಲಿ ಡಬಲ್ ಕ್ರೋಶೆಟ್ ಮಾಡ್ಕೊಳ್ಳಿ. ಒಂದು ಒಂದು ಡಬಲ್ ಕ್ರೋಶೆಟ್ ಮಾಡಿಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಲಾಕ್ ಮಾಡಿ. ಲಾಕ್ ಮಾಡಿದ ಮೇಲೆ ಮತ್ತೆ ಎರಡು ಚೈನ್ ಹಾಕ್ಕೊಳ್ಳಿ. ಎರಡು ಚೈನ್ ಹಾಕ್ಕೊಂಡು ಇಲ್ಲಿ ಏನು ಸಿರ್ ಡಬಲ್ ಕ್ರೋಶ ಹಾಕಿದ್ದೀರ, ಇಲ್ಲಿ ಗ್ಯಾಪ್ ಇರುತ್ತೆ, ಇಲ್ಲಿ ಈ ಗ್ಯಾಪಿಗೆ ಬಂದು ಲಾಕ್ ಮಾಡ್ಕೊಳ್ಳಿ, ಆಯಿತಾ. ಮತ್ತು ಡಬಲ್ ಕ್ರೋಶ ನೀಡ್ಲು ಮೇಲೆ ಒಂದು ಸಲ ದಾರ ತೊಗೊಂಡು ನೀಡ್ಲಲ್ಲಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡಿ ಮತ್ತೆ ಎರಡು ಚೈನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಮತ್ತೆ ಈ ಕಂಬ ಏನು ಬರುತ್ತೆ ಈ ಕಂಬದ ಹಿಂದೆ ಹೋಗಿ ಲಾಕ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ನಾನಿಲ್ಲಿ ಐದು ಡ ಕ್ರೋ ಡಬಲ್ ಕ್ರೋಶ ಹಾಕ್ಕೊಂಡು ಪೀಕೋ ಸ್ಟಿಚ್ ಹಾಕ್ಕೊತೀನಿ, ಓಕೆನಾ. ಸೊ ನಾವು ಇದನ್ನು ಪೀಕೋ ಸ್ಟಿಚ್ ಅಂತ ಕರಿತೀವಿ. ಸೊ ನೋಡಿ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಆದಮೇಲೆ ಎರಡು ಚೈನು ಮತ್ತು ಲಾಕ್. ನೋಡಿ, ಹ್ಞೂ ನೋಡಿ ಇಲ್ಲಿ ಐದು ನಮಗೆ ಇಲ್ಲಿ ನೋಡಿ ಐದು ಪೀಕೋ ಸ್ಟಿಚ್ ಬಂತು ಅಲ್ವಾ. ಸೊ ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು, ಸೊ ಸ್ಯಾರಿಗೆ ಈಗ ಇದು ಮಾಡಿ ಈಗ ಇಟ್ಕೊಳ್ಳಿ. ಈಗ ಇಟ್ಕೊಂಡು ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ, ಓಕೆನಾ. ಲಾಕ್ ಆದಮೇಲೆ ಮತ್ತೆ ಎರಡು ಚೈನ್ ಹಾಕ್ಕೊಳ್ಳಿ. ಎರಡು ಚೈನ್ ಹಾಕ್ಕೊಂಡು ಮತ್ತೆ ಸ್ಲ್ಯಾಂಟಿಂಗಾಗಿ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ಚೈನ್ ಗ್ಯಾಪಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಈ ಥರ ಬರುತ್ತೆ ಡಿಸೈನು. ಸೊ ಇದು ನಾನು ವಿತೌಟ್ ಕುಚ್ ಹೇಳ್ತಾ ಇರೋದು. ಸೊ ನಿಮ್ಗೆ ವಿತ್ ಕುಚ್ ಬೇಕು ಅಂದರೆ ಇದನ್ನೇ ಆಲ್ಟ್ರ್ ಮಾಡ್ಕೋಬೇಕು. ಅದನ್ನು ತೋರಿಸ್ತೀನಿ ನಿಮಗೆ ವಿತ್ ವಿತ್ ಕುಚ್ ಹೇಗೆ ಹಾಕಬೇಕು ಅನ್ನೋದು ಇದೆ ಇದರಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ನಾನು ಮತ್ತೆ ಬೀಡ್ ಆ್ಯಡ್ ಮಾಡಿಕೊಂಡು ಬೀಡ್ ಲಾಕ್ ಮಾಡಿಕೊಂಡು ಇಲ್ಲಿ ನೀಡ್ಲು ಮೇಲೆ ಒಂದು ಸಲ ದಾರ ತೊಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಈ ಥರ ಆರು ನಾನು ಡಬಲ್ ಕ್ರೋಶ ಮಾಡ್ಕೊತೀನಿ. ನೋಡಿ ಇಲ್ಲಿ ಆರು ಡಬಲ್ ಕ್ರೋಶ ಆಗಿದೆ. ಆದಮೇಲೆ ಐದು ಚೈನ್ ಹಾಕ್ಕೊಂಡು ಬಟ್ಟೆ ತಿರುಗಿಸ್ಕೊಂಡು ಇಲ್ಲಿ ಏನು ಬರುತ್ತೆ ಇಲ್ಲಿ ಲಾಕ್ ಮಾಡ್ತೀನಿ ಬೀಡ್ ಹತ್ರ. ಅದಾದಮೇಲೆ ಎರಡು ಚೈನ್, ಈ ಏನು ಚೈನ್ ಬರುತ್ತೆ ಇದಕ್ಕೆ ಮತ್ತೆ ಡಬಲ್ ಕ್ರೋಶ, ಮತ್ತು ಎರಡು ಚೈನ್, ಈ ಕಂಬದ ಹಿಂದೆ ಮತ್ತೆ ಲಾಕ್.
ಇದೇ ರೀತಿ ಆಲ್ ಓವರ್ ಸ್ಯಾರಿ ಮಾಡ್ಕೊತ ಹೋಗಿ. ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ವಿತ್ ಕುಚ್ಚಿಗಿನ್ನ ವಿತೌಟ್ ಕುಚ್ಚು ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಐದಾಯಿತು ನೋಡಿ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತೀನಿ. ಹ್ಞೂ ಮತ್ತು ಎರಡು ಚೈನ್. ನೀವು ಮೊದಲನೇ ಸಲ ನನ್ನ ಚಾನಲ್ ನೋಡ್ತಾ ಇರೋದಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕನ್ನು ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ನೋಡಿ ಫ್ರೆಂಡ್, ಈ ಥರ ಬರುತ್ತೆ ವಿತೌಟ್ ಕುಚ್ಚು ಅಂದರೆ. ಸೊ ವಿತೌಟ್ ಕುಚ್ಚು ಆಯಿತು ಇದು. ಸೊ ಇದಕ್ಕೇ ನಾವು ಕುಚ್ಚು ಆ್ಯಡ್ ಮಾಡ್ಕೋಬೇಕು ಅಂದರೆ, ಸೊ ಇಲ್ಲಿ ಏನು ಲಾಕ್ ಮಾಡಿರ್ತೀರ ಅಲ್ಲಿಂದ ಫೋರ್ ಚೈನ್ ಹಾಕ್ಕೊಳ್ಳಿ. ಫೋರ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಿಕೊಂಡು ಮತ್ತು ಸ್ಟಾರ್ಟಪ್ ಮಾಡ್ಕೊಳ್ಳಿ. ಕಂಟಿನ್ಯೂಸು ಎರಡು ಚೈನ್ ಹಾಕ್ಕೊಳ್ಳಿ. ಎರಡು ಚೈನ್ ಹಾಕ್ಕೊಂಡು ಡ ನೀಡ್ಲು ಮೇಲೆ ಒಂದು ಸಲ ದಾರ ತೊಗೊಂಡು ಸ್ಲ್ಯಾಂಟಿಂಗಲ್ಲಿ ಇಟ್ಕೊಂಡು ನಿಮಗೆ ಎಲ್ಲಿ ಬರುತ್ತೋ ಅದನ್ನು ಲಾಕ್ ಮಾಡ್ಕೊಳ್ಳಿ. ಅಂದರೆ ಸ್ಲ್ಯಾಂಟಿಂಗಲ್ಲಿ ನೋಡಿ ಎರಡು ಚೈನ್ ಹಾಕೋತೀರ ಅಲ್ವಾ, ಎರಡು ಚೈನ್ ಹಾಕ್ಕೊಂಡ್ಮೇಲೆ ನೀಡ್ಲು ಮೇಲೆ ಒಂದು ಸಲ ದಾರ ತೊಗೊಂಡು ಎಲ್ಲಿ ಸ್ಲ್ಯಾಂಟಿಂಗಾಗಿ ಇಟ್ಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಲಾಕ್ ಮಾಡಿ ಮತ್ತು ಒಂದು ಚೈನ್ ಮತ್ತು ಬೀಡ್ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ಬೀಡ್ ಆ್ಯಡ್ ಮಾಡಿಕೊಂಡು ಲಾಕ್ ಮಾಡಿ, ಬೀಡ್ ಲಾಕ್ ಮಾಡಿ ಆ್ಯಸ್ it is ನೀವು ಏನು ಡಿಸೈನ್ ಸ್ಟಾರ್ಟಪ್ಪಿಂದ ಹಾಕ್ಕೊಂಡ್ರಿ ವಿತೌಟ್ ಕುಚ್ಚಿಗೆ ಸೇಮ್ ಏನೇನೆ ಅದೇ ಥರ ಆರು ಪಿಲ್ಲರ್ ಹಾಕ್ಕೊಳ್ಳಿ. ಆರು ಪಿಲ್ಲರ್ ಹಾಕ್ಕೊಂಡು ಮೂರು ನಾಲ್ಕು ಐದು ಆರು ಆರು ಪಿಲ್ಲರ್ ಆಯ್ತಲ್ವ. ಈಗ ಮತ್ತೆ ಐದು ಚೈನ್ ಮತ್ತು ಸ್ಯಾರಿ ರಿವರ್ಸ್ ಮಾಡ್ಕೊಳ್ಳಿ. ಬಟ್ಟೆನ ರಿವರ್ಸ್ ಮಾಡಿಕೊಂಡು ಮತ್ತೆ ಎರಡು ಚೈನ್ ಮತ್ತು ರಿಟರ್ನ್ ತೊಗೊಳ್ಳಿ ಬಟ್ಟೆ. ಇಲ್ಲಿ ಮತ್ತೆ ನೀಡ್ಲು ಮೇಲೆ ಒಂದು ಸಲ ದಾರ ತೊಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿ ಮತ್ತು ಎರಡು ಚೈನ್ ಮತ್ತು ಕಂಬದಿಂದ ಹೋಗಿ ಲಾಕ್ ಮಾಡ್ಕೊಳ್ಳಿ. ಇದೇ ಥರ ಇಲ್ಲಿ ಐದು ಡಬಲ್ ಕ್ರೋಶ ಹಾಕ್ಕೊಂಡು ಪೀಕೋ ಸ್ಟಿಚ್ ಹಾಕ್ಕೊಳ್ಳಿ. ನಾಲ್ಕಾಯಿತು, ಐದನೇದು.
ಐದಾಯಿತು. ಮತ್ತು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತು ನಾಲ್ಕು ಚೈನ್ ಲಾಕ್, ಮತ್ತು ಎರಡು ಚೈನ್, ಮತ್ತು ನೀಡ್ಲ್ ಮೇಲೆ ಒಂದು ಸಲ ದಾರ ತೊಗೊಂಡು ಸ್ಲ್ಯಾಂಟಿಂಗಾಗಿ ಇಟ್ಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಕೊಂಡು ಒಂದು ಚೈನ್ ಹಾಕಿದ ಮೇಲೆ ದಾರ ಈಚೆ ತೆಗೆದು ಬೀಡ್ ಆ್ಯಡ್ ಮಾಡಿಕೊಂಡು ಮತ್ತೆ ಬೀಡ್ ಲಾಕ್ ಮಾಡಿಕೊಂಡು ಇಲ್ಲಿ ಮತ್ತೆ ಕಂಟಿನ್ಯೂ ಆರು ಚೈನ್ ಆರು ಡಬಲ್ ಕ್ರೋಶ. ಆರು ಡಬಲ್ ಕ್ರೋಶ ಆದಮೇಲೆ ಐದು ಚೈನ್, ಐದು ಚೈನ್ ಆದಮೇಲೆ ಬೀಡ್ ಹತ್ರ ಲಾಕ್ ಮಾಡ್ಕೊಳ್ಳಿ, ಮತ್ತು ಎರಡು ಚೈನ್ ಹಾಕ್ಕೊಳ್ಳಿ, ಮತ್ತು ಇಲ್ಲಿ ಡಬಲ್ ಕ್ರೋಶ. ನೆಕ್ಸ್ಟ್ ಸ್ಯಾರಿ ಎಲ್ಲಿ ಬರುತ್ತೋ ಅಲ್ಲಿ ಲಾಕ್ ಮಾಡಿ ಮತ್ತು ನಾಲ್ಕು ಚೈನ್ ಹಾಕಿ ಎರಡು ಚೈನ್ ಹಾಕಿ ಥ್ರೆಡ್ ಕಟ್ ಮಾಡಿ ನೀಡ್ಲಿಂದ ಆಚೆ ತೆಗಿಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಸೊ ವಿತೌಟ್ ವಿತೌಟ್ ಕುಚ್ ಅಂದರೆ ನಿಮಗೆ ಈ ಥರ ಬರುತ್ತೆ. ವಿತ್ ಕುಚ್ ಅಂದರೆ ಇಲ್ಲಿ ಕುಚ್ ಆ್ಯಡ್ ಮಾಡ್ಕೋಬೋದು. ಸೊ ನೀವು ಎರಡಕ್ಕಾದರೂ ಆ್ಯಡ್ ಮಾಡ್ಬೋದು, ಇಲ್ಲ ಮೂರು ಮೂರಕ್ಕಾದರೂ ಆ್ಯಡ್ ಮಾಡ್ಬೋದು. ನೋಡಿ ಈ ಥರ ಬರುತ್ತೆ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ. Thank you.